ಗಾನ ಗಂಧರ್ವಿನಿ
ಹೇಳಿ ಮಹಾಪ್ರಭುಗಳೇ.
ದೋಸೆಯನ್ನು ಹೀಗೆ ಎತ್ತಬೇಕು. ಎಷ್ಟು ಸಣ್ಣದ ಮಾಡಿ ದೋಸೆ.
ದಾಸಿ ಫಸ್ಟ್ನೇದೈತ್ರಿ ಅದ, ಫಸ್ಟ್ನೇದೈತ್ರಿ ರೀ.
ಹಾ ಹೇಳ.
ಹಿಡಿ, ಭಾಳ ದಿವಸದಿಂದ ಆಮ್ಲೆಟ್ ತಿಂದಿಲ್ರಿ.
ಏ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕ್ ನೀನು, ಸಿಕ್ಕಂಗ ಎಣ್ಣೆ ಹಾಕಕ್ ಹೋಗ್ಬೇಡ. ಕಾಲ್ಮನ್ ಸರಿ ಇಲ್ಲಿ ಮೊದಲ ಚಲೋದ್ನ ಪದಾರ್ಥ ತಿಂದ್ರು ಅವನವನ್ ಈಗ ಆರಾಮ್ ತಪ್ಪದೈತಿ ನೋಡಪ್ಪು. ಎಷ್ಟು ಸುರುವಳಿ ಎಣ್ಣೆ
ಈಗ ನೀವು ಜಾಸ್ತಿ ಹೊಳೆ ಮಳೆ ಹೊಳೆ ಮಳೆ ಮಾತಾಡಕತ್ರ ಇದ ಎಣ್ಣೆಗ ಹಾಗಲಕಾಯಿ ಕರ್ದು ಹಾಗಲಕಾಯಿ ಗೊಜ್ಜು ಮಾಡಿ ಜ್ಯೂಸ್ ಮಾಡಿ ಕುಡಿಸ್ತೀನಿ ನೋಡ್ರಿ.
ಅಂದ್ರೆ ಏನ ನಾ ತಂದೆ ದನಗ ಇದು ಮಾಡಕ್ ಏನೇನ?
ನೀವು ತಂದ್ರ ನೀವ ತಿನ್ಬೇಕಿಲ್ಲ.
ಬಾ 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 ನೋಡಿಲ್ಲಿ
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Arjusharu YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರ ದೋಸಾ ಚಾಲೆಂಜ್. ದೋಸಾ ಅವ್ರ ಜಾಸ್ತಿ ತಿಂತಾರ, ನಾ ಜಾಸ್ತಿ ತಿಂತೇನೆ ಅಂತ ಹೇಳಿ ಇದೊಂದ ಚಾಲೆಂಜ್. ನಾ ಮಾಡಿಕೊಟ್ಟಾಗ ಅವ್ರು ತಿನ್ಬೇಕು, ಅವ್ರು ಮಾಡಿಕೊಟ್ಟಾಗ ನಾ ತಿನ್ಬೇಕು. ಇಷ್ಟ್ರೊಳಗ ಇವ್ರು ಜಾಸ್ತಿ ತಿಂದಾರೋ ಅಥವಾ ನಾ ಜಾಸ್ತಿ ತಿಂದೇನ ಅನ್ನೋದೊಂದ ಚಾಲೆಂಜ್. ಇದು ಪೂರ್ತಿ ವಿಡಿಯೋದಾಗ ಐತಿ. ನಾವಿಬ್ರು ಏನ್ ದೋಸಾ ಮಾಡ್ಕೊಂತ ಏನೇನ್ ಏನೇನ್ ಹಂಗ ಮಾತುಕತೆ ನಡೆಸಿದ್ವಿ, ಸಾಹೇಬ್ರ ದೋಸಾ ಹೆಂಗ ಹಾಕೊಟ್ರು ಅಂತ ಹೇಳಿ ಎಲ್ಲಾ ಐತಿ ಪೂರ್ತಿ ವಿಡಿಯೋದಾಗ ನೋಡ್ರಿ. ಮತ್ತ ಏನಂದ್ರ ಇವ್ರ ಯಾರ್ ಸೋತಾರ ಯಾರ್ ಗೆದ್ದಾರ, ಸೋತವ್ರಿಗೆ ಏನ್ ಪನಿಷ್ಮೆಂಟು, ಗೆದ್ದವ್ರಿಗೆ ಏನೈತಿ ಸರ್ಪ್ರೈಸ್ ಅಂತ ಹೇಳಿ ಏನೇನೋ ಏನೇನೋ ಎಲ್ಲ ಐತಿ ವಿಡಿಯೋದಾಗ. ಪೂರ್ತಿಯಾಗಿ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸೋತವ್ರಿಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕಂತ ಹೇಳಿ ಕಮೆಂಟ್ ಮಾಡ್ರಿ. ಹಂಗ ನಮ್ ಚಾನಲ್ Subscribe ಮಾಡ್ರಿ. ಈ ಸದ್ಯಕ್ಕ ವಿಡಿಯೋ ನೋಡ್ರಿ.
ಇವತ್ತಿನ ಸ್ಪೆಷಲ್ ಏನು? ಬಟಾಟಿ ಪಲ್ಯ, ಸಾಂಬಾರ, ಚಟ್ನಿ ಮತ್ತ ದ್ವಾಸೆ. ಏ ಇದೇನ ತೂತ ಇಟ್ಟು ದೊಡ್ಡದು ಹೌದ್ರಾಗ?
ಎಲ್ಲರ ಮನೆ ದೋಸೆನು ತೂತೆ, ಆದ್ರೆ ನಮ್ಮ ಮನೆ ದೋಸೆ ದೊಡ್ಡ ದೊಡ್ಡ ದೋಸೆಗಳು ದೊಡ್ಡ ದೊಡ್ಡ ಆಗ್ಯಾವ.
ಹಾ, ನಿಮ್ಮ ಮನೆ ದ್ವಾಸೆ ದೊಡ್ಡ ದೊಡ್ಡ ತೂತ ಏನ? ಏ
ಏ ಬೇಕ ಬೇಡ ಈಗ ಹೇಳ್ರಿ, ಬೇಕ ಬೇಡ ಬಾ,
ಹಾ ಬೇಕು ಬೇಕು. ತೂತು ದೊಡ್ಡ ಹೋದ್ರೆ ಸಣ್ಣ ಹೋದ್ರೆ ಈಗ ನಮ್
ಏನಾರ ಮಾಡಿ ಒಟ್ಟು ತಿನ್ನಬೇಕಟ್ಟ.
ಓಕೆ. ಒಂದು ಒಂದು ಮಸಾಲೆ ದೋಸೆಯನ್ನು ಮಾಡು, ಒಂದು ಉತ್ತಪ್ಪನ ಮಾಡು, ಹಾಗೆ ಒಂದು ಅಕ್ಕಿ ದೋಸೆಯನ್ನು ಮಾಡಿಬಿಟ್ಟು ಒಂದು ಎಗ್ ದೋಸೆ ಮಾಡಿಬಿಡು, ಓಕೆನಾ?
ಶುಕ್ರವಾರ ತಾಯ ತಾಯ
ಶರಣ, ನಾನು ಒಬ್ಬನೇ ಹಚ್ಚಿ ಇಟ್ಬಿಟ್ಟೆ, ನೀನು ಬಾಲ.
ಈ ಹಾಕೋದೇ ಆಗಿಲ್ಲ ದೋಸೆ.
ನಾ ಹಾಕ್ತೇನೆ ಬಾ, ನಿನ್ ಬಿಟ್ಟು ನಾ ತಿಂತೀನಿ ಶರಣು. ಶರಣು, ನನ್ನ ಹಾಟ ನಿನ್ ತೆಗೈತಿ, ನಿನ್ನ ಹಾಟ ನನ್ ತೆಗೈತತ್ ನೀ.
ಬಾ ಮಾತಾಡ ನಾಶ ಮಾಡಿ ರೀ.
ಶರಣು, ನಾನು ರಿಯಲಿ ಹೇಳಾಗಿದ್ದೇನೆ.
ರಿಯಲಿ ರೀ, ನಾನು ರಿಯಲಿ ಟವೆಲ್ ಅಲ್ಲದು, ನನ್ನ ಟಿ ಶರ್ಟ್ ಅದು.
ಅಯ್ಯಪ್ಪ, ಟಾವೆಲ್ ತೋರ್ಸಕಿದ್ಯಾ? ಏನದ ತೋರ್ಸು.
ಇದನ್ನೆಲ್ಲ ತೋರ್ಸ್ಬೇಕು, ನನ್ನ ಟಿ ಶರ್ಟ್ ಹಳಿದಾಗೆ.
ಹೌದಾ? ಎಲ್ಲಿ ಒಂದು ಹಸಿರು ಟಾವೆಲ್ ಇತ್ತು ಸರ್, ಬ್ಲೂ ಕಲರ್ ಒಂದು ಟಾವೆಲ್ ಇತ್ತು, ಅದನ್ನ ಹೆಚ್ಚು ಯೂಸ್ ಮಾಡತ್ತಪ್ಪ ಅಂದೆ ನಾನು. ಬಾ ಬಾ, ನಾನು ಹಾಕ್ತೇನೆ ಬಾ ಶರಣು, ಬಾ ರೋ ಮಾರ್ರೆ.
ಇಲ್ಲ ನೀವು ತೋರಿ.
ಬ್ಯಾಡಪ್ಪ, ಇಲ್ಲ ರೀ.
ಬರ್ತಿಲ್ಪ ನೀನ. ಹೇಳ.
ಹಸು ಆಗೈತ್ ಹಸು ಆಗೈತ ಅವಾಗಿಂದ ಅನ್ನತ್ತೀರಿ. ಎಷ್ಟ್ ತಿಂತಿ ಹಸು? ಬಾಳ ಹಸು ಆದಾಗ ಎಷ್ಟ್ ತಿನ್ನಂತ ಹೇಳಿ ದೋಸೆ.
ನಾ ತಿನ್ನಾಕೈತಿ ನಿನ್ ಕಡೆಯಿಂದ ಮಾಡಾಕ ಆಗೋದಿಲ್ಲ ಹಂಗ ತಿನ್ನ.
ನೀ ತಿನ್ ನೋಡೋದ್, ಎಟ್ ತಿತ್ತಿ ಅಟ್ ಮಾಡ್ಕೊಡ್ತೀನಿ ನಾನು.
ಚಾಲೆಂಜ ನೋಡು, ಆಮೇಲೆ ಹಾ ಅಂದಿ.
ಚಾಲೆಂಜ್. ನೋಡು. ಹಾ ಅನ್ನಂಗಿಲ್ಲ.
ಹ್ಞೂ ಅಂದೇನ?
ಹಾ, ನೀವ ನನಗ್ ಮಾಡ್ಕೊಡ್ಬೇಕು. ಆಮೇಲೆ ನಾ ನಿಮ್ಕಿಂತ ಹೆಚ್ಚ ತಿತ್ತೀನೋ ಎಟ್ ತಿತ್ತೀನೋ ಗೊತ್ತಾಗುತ್ತೆ.
ನಾ ಎಷ್ಟು ಮಾಡ್ಕೊಡ್ತಾ ತಿನ್ಬೇಕು ನೀ?
ಎಲ್ಲ ನಿಮ್ಕಿಂತ ನಾ ಹೆಚ್ಚ ತಿತ್ತಿ ನೋಡು.
ಹಾ, ಒಟ್ಟ ಹೇಳ್ತಿದ್ದ ಒಂದು ಹೆಜ್ಜೆ ತಿಂತಿ.
ಹೌದು, Challenge done.
ಚಾಲೆಂಜ್. ಸೋತ್ರ ಸೋತ್ರ ಏನ್ ಕೊಡ್ತಿ?
ಸೋತ್ರ ಸೋತಾರ ಸಂಜೆಕ್ಕೂ ದರ್ಶನ ತಿನ್ನೋದು ನೋಡು. ಅಡಿಗೆ ಮಾಡಲ್ಲ, ಸಂಜೆಕ್ಕೂ ದೋಸೆನ ತಿನ್ನೋದು ನೋಡು.
ಏನಾಗ್ಯದ? ಸೋತ ಸಂಜೆಗೆ ದೋಸೆ ಅಲ್ಲ, ಸೋತವರು
ಹಾ, ಸೋತಾರು ನಾಳೆ ಏನ್ರ ಸ್ಪೆಷಲ್ ನನಗ್ ಮಾಡ್ಕೊಡ್ಬೇಕು ನೋಡು.
ಹಾ ಓಕೆ.
ಓಕೆ, ಅವ್ರ
ಇವತ್ತು ಯಾರು ಸೋತಾರೋ ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅವರ ಮಾಡ್ಬೇಕು.
ಬ್ರೇಕ್ಫಾಸ್ಟ್ ಅಥವಾ ಏನಾರ ಒಟ್ಟು ಈವ್ನಿಂಗರ ಏನಾರ ಸ್ನ್ಯಾಕ್ಸ್ ಮಾಡೋದು.
Okay done.
ಎಷ್ಟನೇದು ಈಗ ನಿಮ್ದ?
ಇದು ಮೂರನೇದು ಅದು ತಿನ್ನೋದೀಗ.
ಹಾ, ಓಕೆ ಡನ್.
ಡನ್.
ಶುರು.
ಮಗಸ್ ಶರಣ, ನಂದು ಮುಗೀತು. ನೀ ಬಾ ಇನ್ನ ನಿನ್ನ ನಾ ಮಾಡಿಕೊಡ್ತೀನಿ, ನೀ ತಿನ್ನಕ್ಕೆ ಅಂತ.
ನೀವ್ ಹಾ ಸರಿ,
ನನ್ನ ಕೈ ರುಚಿಯನ್ನು ನೀನು ಸ್ವಲ್ಪ ನೋಡುವಂತೆ.
ಪಕ್ಕ ದೋಸೆ ಹಾಕೋಲ್ಲ?
ಪಕ್ಕ 100%.
ಓಕೆ,
ದೋಸೆ ಅದಕ್ಕೆ ಶ್ರೀಲಂಕಾ ಮ್ಯಾಪ್ ಅನ್ಕೆ 100% ಆಗ್ತಾವ.
ನಂಗ ಪ್ರಾಪರ್ ಚಂದನ್ ದೋಸೆನ ಬೇಕಾ. ನಾನು ಈಗ ಕುಂದಿರ್ತೀನಿ ಇಲ್ಲಿಗೆ.
ನೋಡ, ಮಾಡ್ಕೊಡ್ತೀನಿ ನೋಡೀಗ. ಏನಂದ ನಂದಿನಿ ತಿಂದ ಕಿಸಿಂದ್ರ ನೀ ಹಾ ಅನ್ಲಿಕ್ಕಂದ್ರ ನನ್ನ ಹೆಸರೇ ಅಲ್ಲ. ದೋಸೆ ನೋಡಿ ಹೆಂಗ್ ಮಾಡ್ತೇನ.
ಅಯ್ಯಯ್ಯಯ್ಯಯ್ಯ, ಹಾ ಹಾಕ್ರಿ.
ನೀ ಗುಂಡಕ ಮಾಡ್ತಿಲ್ಲ ಅದೆಲ್ಲ ಐತಿ.
ಅಲ್ಲ, ಅದ್ರಾಗ ದೋಸೆ ಹಿಟ್ನಾಗ ಐತಲ್ಲ ರೀ.
ಓಕೆ ಓಕೆ, ಫಸ್ಟು ಎಣ್ಣೆಯನ್ನು ತೆಗೆದುಕೊಂಡು
ನಾನು ಏನು ಹೇಳಲ್ಲ, ನೀನ ಮಾಡ್ಬೇಕಾ?
ಏನು ಹೇಳಕಪ್ಪ ಮಾತೆ ನಮ್ಗೇನು ಬರಂಗಿಲ್ಲ ಏನು ಏನು
ನಾಗಲೇ ಫಸ್ಟ್ ಹಿಂಗ್ ಮಾಡೀನಿ, ಅದನ್ನ ಮಾಡತ್ತೀರಿ ನೀವು.
ಏ ಎಲ್ಲ ಬರಂಗಿಲ್ಲ ಸಣ್ಣಮ್ಮ, ನಮಗ್ ಬರೋಲ್ಲ ನಮ್ಮ ವಿದ್ಯೆ ಯಾವುದೂ ಇಲ್ಲ, ತಿಳ್ಕೊಳ್ಳೋದು ಅಂತ.
ಹಾ ರೀ, ಹೇಳಿ. ಆ ಬರಂಗಿಲ್ಲ ಅನ್ನಂಗಿಲ್ಲ, ಬಿರಿಯಾನಿ ಅದು ಎಲ್ಲಾ ಮಾಡಿ ಕೊಡ್ತಿದ್ರಿ, ನೋಡ್ತಿದ್ದೆ.
ಶರಣ, ಉರಿ ಜಾಸ್ತಿ ಇಲ್ಲ ಕಡಿಮೆ ಇಲ್ಲ?
ಹಾ, ನೀವ್ ಹೆಂಗ ಇಡ್ರಿ, ನಾನು ಏನ್ ಕೇಳ್ಬೇಡ್ರಿ. ಒಟ್ಟ ದೋಸೆ ಅವ ಕೊಟ್ ನನಗ.
ಏನದು ಒಲೆ ಬಾಳ
ನೋ, ನಾ ಏನ್ ಹೇಳಂಗಿಲ್ಲ.
ಸಾಬೂನ್ ಪುಡಿ ಬುರ್ಗ
ಹಾ,
ಹೀಗೆ ಹಾಕಿ.
ಏ ಏನ್ ನೋಡಿ ದಾಸೆ ಆತ ಕರೆಕ್ಟ್.
ಏ ಗಪ್ ಗಪ್ ಎಲ್ಲ ಬರ್ತಾವ ಗಪ್ಪ ಅವು.
ಆಮೇಲೆ ಅದಕ್ಕೆ ತ್ಯಾಪಿ ಬಿಡಿದೇನು?
ಬಸ್ ಮೇಕ್ ಓವರ್
ಏ ಬೈಬೇಕದು.
ಬೈದೈತೆಲ್ಲ ಗಪ್. ನೀನು ನೀ ಸುಮ್ಮನೆ ಇರವ. ಹೌದು,
ನೀವು ಯವ್ವ, ನಾ ಒಲ್ ಬಿಡು, ನಾ ಹಾಕೋತೀನಿ ಬಾ, ನಾ ಹಾಕೋತೀನಿ ಬಿಡೋರಿ.
ಏ ಗಪ್ ಗಪ್ ನಮ್ ಜೋರಲ್ಲೇ.
ಜೋರಿಡು.
ಓಕೆ, ಮತ್ತೆ ಇದೇ ಹೇಳೋದು ಅಂದ್ರೆ ಅದಕ್ಕೆ ಹೆಂಗಾತ್ ನೋಡೋದು. ಇದು ಸಾಬೂನ್ ಪುಡಿ ಬುರ್ಗ್ ಸರಿ ಇಲ್ಲ ಅದು, ಅದಕ್ಕೆ ಹೆಂಗ ಆಯ್ತು.
ಯಾಕ ಇಂತ ಒಳ್ಳೆ ಕಮ್ಮನ್ ದೋಸೆ ಹಿಟ್ಟಿಗೆ ಹೆಸರಿಡ್ತಿಲ್ಲ ಅಪ್ಪ, ತಿನ್ನು ಮಟ್ಟ ತಿಂದು.
ಒಟ್ಟ ನಾನು ದೋಸೆ ಮಾತ್ರ ಹೇಳ್ತಾ, ಇದು ಮಾತ್ರ ಕನ್ಫರ್ಮ್ ಐತಿ.
ಕನ್ಫರ್ಮ್ ಏನ್ ದೋಸೆ ಹೇಳ್ದ ಅವನಕೇನ
ಇರ್ಲಿ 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 ಇರ್ಲಿ. ದೋಸೆ ಮಾಡಿದ್ರ ನಿಮ್ಮ ಮನ್ಯಾಗ ನಿಮ್ ಹೆಂಡತಿಗಳಿಗೆ ಮಾಡಿ ಕೊಡತ್ತಾರ, ಈ ರೀತಿ ಮಾಡ್ರಿ. ಅಯ್ಯಯ್ಯೋ ಅಯ್ಯಯ್ಯೋ, ಹೋಗಂಗ ಕಾಣ್ತೈತಿ ದೋಸೆ. ಇದು 100%.
ನೀ ಚಾಲೂ ಆಗೈತಿಲ್ಲ ನೋಡ್ ಫಸ್ಟ್ ನಂಗ.
ಚಾಲೂ ಆಗೈತು ಮರೆ.
ಡೌಟ್ ನನಗ. ಯಾವಾಗ ಒಂದ್ ಕ್ಯಾಮ್ರಾ ಹಿಡಿದ್ರೆ ಹಿಂಗಾಗತ್ ನೋಡ್ ನಮ್ದು. ಹಾ,
ನೈಸ್.
ಏನು ಮಾಡ್ಬೇಡ್ರಿ, ಹೇಳತ್ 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 ಅಂತೂ ಒಂದ್ ಆಸೆ ಬಂತು. ಒಂದೇದಂತ್ರು ಈಗ ಅಯ್ಯೋ ನಾ ಏನ್ ಗತಿ ಮಾಡ್ಲಿ,
ಏ ಅದ ಹಂಗ.
ಏನ್ ಹಂಗನೋ ಮಾರಾಯ. ಅದು ಸ್ವಲ್ಪ ಬೇಯಾಕ್ ಬಿಡು ನೋಡದು, ನೋಡು ಚಮಚೆ
ಸಾರಿ, ನೆಕ್ಸ್ಟ್ ಅದು ಕಲಿಕೆಯಲ್ಲಿ ಮಿಸ್ಟೇಕ್, ಟ್ರೈನಿಂಗ್ ಪೀರಿಯಡ್ ಐತದ, ಮಿಸ್ಟೇಕ್ ಆಗ್ತದತಿ.
ಹಂಚ ಕಡೆ ಹೋಗಿರ್ತೈತು ದಾಂಡಿಗೆ ಯಾಕಡೆ ಏನ್ ಸುದ್ದಿ ಏತೋ ಹೊಳಿಸಿ ಸೊಕಾಸ್ ಫಸ್ಟ್ ದಂಡಿ ಎಲ್ಲ, ದಂಡಿ ಎಲ್ಲ ಎತ್ರ ಆ ಕಡೆ ಸೈಡ್.
ತೆಗಿಲ ಬರವಲ್ತಲ್ಲ.
ಹಾ ಬರ್ತಾ ಅದೊಂದ್ ಎತ್. ಹಾ ಬಸ್ ಟೊಮೆಟೊ ಕೂಡ ಆಗಲ್ಲ, ಅದು ನಾ ಮಾಡಿದ್ದು. ಇಷ್ಟೊತ್ತನ ಕೂಡು ಒಂದಾಯ್ತು ನಿಮ್ದು.
ಇರ್ಲಿ ಇರ್ಲಿ, ಮಿಸ್ಟೇಕ್ ಆಗತ್ತ ಜೀವನದಾಗ.
ಈಗ ನಾವು ಶುರು ಮಾಡೋಣ ತಿನ್ನಕ.
ನೀ ತಿನ್ನಕ್ ಸ್ಟಾರ್ಟ್ ಮಾಡು, ನಾನು ಮಾಡ್ಕೊಡ್ತೀನಿ ದೋಸೆ. ಅಂದ್ರೆ ಕೌಂಟಿಂಗ್ ಇಡ್ತೀನಿ.
ಹಾ
ಓಯ್, ನಾಲ್ಕನೇದು ಇದು ನೆನಪಿರ್ಲಿ.
ಬರ್ರಿ ನಾಷ್ಟ ಮಾಡೋಣ ಎಲ್ಲ.
ಯಾಕೆ ನಾ ಏಳು ತಿಂದೇನೆ, ನೀ ಹೇಳ್ತಿದ್ದೆ ನೋಡ್ತೀನ.
ಎಷ್ಟು?
ನಾ ಏಳು ತಿಂದೇನೆ ಅದ ನೋಡೋಣ.
ನಾ ಯಾಕೆ ತಿಂತೀನಿ?
ನೀ ಬಕಾಸುರಿ ಇದೆ ಬಿಡು, ತಿಂತ ನನಗೆ ಗೊತ್ತೈತಿ. ಏನಂತೀನಿ, ನೀ ಬಕಾಸುರಿ ಇದಿ.
ನಾ ತಿನ್ನು ಮಕ್ಕೊಂದ್ರು ಚಿಂತಿಲ್ಲ ಇವತ್ತ.
ಹಾ,
ತಿನ್ನೋದು ಮಾತ್ರ ತಿನ್ನೋದ.
ತಿನ್ನೋದಾದ್ರೆ ತಿನ್ನೋದ ನನಗೆ.
ಬರ್ರಿ ಎಲ್ಲಾರು ದೋಸೆ ತಿನ್ನೋನು. ಹಲೋ ದೋಸಾ ದೋಸಾ ಬರ್ಲಿ, ದೋಸಾ
ಹಾ ಹಾ, ರಾಕ್ಷಸಿ ಅಲ್ಲ, ರಾಕ್ಷಸಿ ತರುಮಟ ಸಮಾಧಾನ ಇಡಿ.
ಬರ್ಲಿ ಬರ್ಲಿ, ಜಲ್ದಿ ಜಲ್ದಿ ಬರ್ಲಿ.
ತೆಗೆದುಕೋ ಈ ದೋಸವನ್ನು.
ಇದೇನು ಈ ಸಲ ಸಾಫ್ಟ್ ಸಾಲ? ನಂಗೆ ಮಸಾಲೆ ದೋಸೆ ಬೇಕು, ಇದು ಬೇಡ.
ನೋಡಿಲ್ಲಿ, ನೀ ನನಗೆ ಏನ್ ಮಾಡಿ ಕೊಟ್ಟಿ ಅದನ್ನ ಕೊಡಾಕತ್ತಿಲ್ಲ. ನೀ ಏನ್ ನನ್ನ ಮಸಾಲೆ ದೋಸೆ ಕೊಟ್ಟಿಲ್ಲ, ನೀ ನನ್ನ ಪ್ಲೇನ್ ಕೊಟ್ಟಿಲ್ಲ, ನಿನ್ ಪ್ಲೇನ್ ಕೊಡಾತೇನೆ. ಹೌದಾ?
ಈಗ ನೀವು ಕೇಳಿದ ಪ್ಲೇನ ಮತ್ತೆ ದೋಸೆ ಫಸ್ಟ್ ಅದು ಮಾಡಿ ನಂಗೆ ಮಸಾಲೆ ದೋಸೆ ಬೇಕು ಬೇಕು.
ಹಾ, ಮಸಾಲೆ ದೋಸೆ ಬೇಕು.
ನನ್ನ ವಿತ್ ಒಂದ್ ಸ್ವಲ್ಪ ಸಾರ ಚಟ್ನಿ.
ಸಾರಿ, ನಾನೀಗ ದೋಸಾ ಟ್ರೈನಿಂಗ್ ಅಲ್ಲಿ ಇದ್ದೇನೆ, ಕಲಿಯುವಾಗ ಏನ ಕಲಿಯೋಕೆಯಲ್ಲಿದ್ದೇನೆ.
ಓಕೆ, ಒಂದ್ ಸ್ವಲ್ಪ ಸಾರ ಚಟ್ನಿ ಬೇಕು, ಎಲ್ಲ ಬೇಕು ತಗೊಂಬನ್ನಿ.
ಇರೋದು. ಹಾ, ಎಲ್ಲ ಬೇಕಾ? ಕೈ ಏನ್ ಮಾಡ್ಕೊಂಡೇನೋ ತಂದ್ ಹಾಕೊಳಕ್ ಬರಲ್ಲ.
ನೋ, ಎದ್ದೇಳಾರ ಹಾಕಿಲ್ಲ, ನಿಮಗ್ ಕಡೆಯನ್ನ ಹಾಕಿಲ್ಲ, ನಾ ಹಿಂಗ ನಾನು.
ದೋಸಾ ಮಾಡಿ ಕೊಡ್ತಂತ ಏನಿಲ್ಲ ನಿನಗ. ಬಾರಿ ಇದ್ರವ ನೀವು. ಏನ ಅಲ್ಲ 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 ಅಲ್ಲ, ಅಟ್ಟ ಏನಾರ ಮಾತಾಡ್ರೆ ಲಾಜಿಕ್ ಹಿಡಿತೀರಿ ನೋಡ. ಹಾ,
ಈಗ ಪಟ್ನ ಚಟ್ನಿ ಬರ್ಲಿ.
ಏನ್ ನನ್ನಿಂದ ಏನ್ ಆಗೋದು ಅಂತ ತಿಳ್ಕೊಂಡಿನಿ? ವೀರಸೇನ ನಳ ಮಹಾರಾಜರು ಗಂಡಸರಲ್ಲವೇ?
ನಳ ಮಹಾರಾಜ ಚಟ್ನಿ ತಂದ್ಬಡಿಯಪ್ಪ.
ನೋಡ್ರಿ, ಹಿಟ್ಟು ಫುಲ್ ಇದೇನ್ ಕುತ್ತಿಗೆ ತುಂಬಿತ್ತು. ನಾನು ಒಂದ ಸಣ್ಣ ಸಣ್ಣ ಒಂದು 60 ತಿಂದಿನಿ.
ಸಣ್ಣ
ಈಗ ಹೌದು, ನಾ ಸಣ್ಣ ಸಣ್ಣ ತಿಂದಿನಿ. ಒಂದ ಒಂದು ದೋಸೆ ಕಡಿಸಿನಿ, ಬಾಕಿ ಎಲ್ಲ ಈ ದುರ್ಗವ್ ದುರ್ಗವ್ ಒಂದು ಇಷ್ಟು ನನಗಿಂತ ಒಂದೇನೆ ಒಂದಿಗಿಂತ ಎರಡು ಹೆಚ್ಚು ತಿನ್ನಾಳ ಈಕಿ.
ಒಂದ
ಹಾ, ನಾ ಏಳು ತಿಂದಿನಿ, ಈಕಿ ಎಂಟು ತಿಂದಾಳು.
ತೋರಿಸ್ಬೇಕಲ್ಲ
ಬಟ್ ಆಕಿನಂಗ ನಮ್ಮ ಆಗಿಲ್ಲ ಅನ್ಸತ್ತ. ಹಾ, ಏನ್ ಚಾಲೆಂಜ್?
ಚಾಲೆಂಜ್.
ನೀ ಹೆಣ್ಮಕ್ಳು ಅದ್ರಾಗ ಹಿಂಗ್ ತಿನ್ನೋದ್ರಾಗ ನಂಬರ್ ಒಂದ್ ಇದು ಗಟ್ಟಿ ಇದ್ರ ಬಿಡ್ ನೀವು.
ಹೆಂಗೈತ್ ಚಾಲೆಂಜ್? ಗಟ್ಟಿದ್ರಲ್ಲ, ನಿಮ್ಮನ್ ಸೋಲಿಸ್ಬೇಕಂತ.
ಇಲ್ಲ ನೀರ ನೀರ್ ಕೊಡ್ತೇನೆ ಗಪ್.
ಇಲ್ಲ, ಸೋಲಿಸ್ಬೇಕಂತ ಮನಸ್ ಮಾಡ್ರೆ ಹಿಂಗ ನಾವು.
ಹಾ, ಕೈಯಾಗ ಕ್ಯಾಮ್ರಾ ಹೆಂಗ್ ಹಿಡೀಲಿ, ನೀರ್ ಹೆಂಗ್ ಕೊಡಲಿ ನನಗ?
ಕೊಡ್ಬೇಕು ಯಾಕರ
ತಗೋ, ತೆಗೆದುಕೊಂಡು ನೀರನ್ನು.
ಸುಮ್ಮನೆ.
ಹಾ, ಇದು ಬಂದಿಲ್ಲಲ್ಲ, ನೆತ್ತಿಗೆ ಬಿಡ್ದಿಲ್ಲಲ್ಲ. ಇಟ್ಟು ನಾಟಕ ಮಾಡೋದು ಬಿಡು, ನಾಟಕ ಮಾಡೋದು ಬಿಡು. ಏನ್ ಹೇಳ್ತೇನೆ? ಹಾ, ಸಮಾಧಾನವೇ?
ಒಂದಿಟ್ಟು ಚಾ ಆದ್ರೆ ಬೇಷಕೈತಿ.
ಹಾ, ಎಷ್ಟು ಜನ ಕೈ ಮಾಡ್ತಿಲ್ಲವ?
ಒಂದ್ 30 30 30.
ಹಾ, 30 30 ಸಾಕಾಗತ್ತ? ಪಕ್ಕ ಒಂದ್ 60 ಮಾಡ್ತಿದ್ನಲ್ಲ.
ದಾಸೆ ಕರಗಬೇಕಲ್ಲ, ಒಳಗ್ ಹೋಗಿ ಇಳಿಬೇಕಲ್ಲ ರೀ.
ಹಾ. ಹ್ಮ್.
ನೀ ಬರೋಕ್ಕಿಂತ ಮುಂಚೆ ಓನರ್ ಅಜ್ಜಿ ಮುಂದಿನ ಬಿಲ್ಡಿಂಗ್ ಐತ್ಲ, ಅವ್ರ ಜೋಡಿ ಜಗಳ ಮಾಡತ್ತ.
ಹಾ. ಹಾ. ಹಾ.
ಏ ಅಪ್ಪ, ಇದನ್ನೂ ಎಲ್ಲ ಕ್ಯಾಮ್ರಾದಾಗ ಹಿಡಿಯತ್ರಿ.
ಹೇಳಿ ಹೇಳಿ.
ಜಗಳ ತಕೊಂಡ ದನಿ ಚೇಂಜ್ ಬರತೈತಿ.
ಹಾ. ಹಾ.
ನಾ
ಇದ್ಯಾವ್ದು ಗಾನ ಕೋಗಿಲೆ ಹಾಡ್ತೈತೆ ಅಂದೇನೇನು?
ಇಲ್ಲ, ಬೇರೆ ಯಾರು ತಗೊಂಡ್ರು ಬಿಡಂತ ಸುಮ್ಮನೆ ಪೂಜೆ ಮಾಡೋದು ಮಾಡತ್ನೆ.
ಹಾ.
ಪೂಜೆ ಮಾಡಿ ಮುಗೀತು, ದನಿ ಬಾಳ ಜೋರ್ ಬರತೈತಿ ಅಂತ ಹೊರಗೆ ಹೋಗಿ ನೋಡ್ತೀನಿ.
ಹಾ.
ಓನರ್ ಅಜ್ಜಿನದಾಳ, ಧ್ವನಿನೇ ಚೇಂಜ್ ಆಗೈತಕ್ಕಿದು.
ಹಾ. ಎದ್ರ ಸಂಬಂಧ ಜಗಳ ತಗೊಂಡಾಳ?
ಏನ ತೆಲುಗುದ ಮಾತಾಡತ್ತೇಳ, ನಂಗೇನ್ ತಿಳಿತೈತೆ?
ಎದಕ್ ಬೇಕು ಬಿಡು, ಇನ್ನೊಬ್ರು ವಿಚಾರ ತಗೊಂಡು ಏನ್ ಮಾಡಾಕದಿ, ಹೌದಲ್ಲ?
ಇಲ್ಲ, ನಿಮಗ್ ಹೇಳತ್ತೀನಿ, ನೀವು ಒಳ್ಳೆ ಕ್ಯಾಮ್ರಾ ಹಿಡಿದು ಎಲ್ಲರಿಗೂ ತೋರ್ಸತ್ತಲ್ವ ಮರ.
ಇಲ್ಲ, ಹಂಗ ಏನ್ ಹೇಳ್ತಾನ ನೋಡ್ಬೇಕಂತ ಹೇಳ್ದೆ ಅಂತ. ಯಾವ್ದು ಯಾವ ಜಗಳದಾಗ ಇನ್ವಾಲ್ವ್ ಆಗಿ ಹೋಗ್ಬೇಡವ ನೀನು, ಹೇಳ್ತೇನೆ.
ಅವ್ರೇನ್ ಬೈದಿದ್ದು ಗೊತ್ತಾಗಲ್ಲ, ಹೊಗಳಿದ್ದು ಗೊತ್ತಾಗಲ್ಲ.
ಹಾ, ಆಮೇಲೆ ತಿರುದಾಗ ಅವ ಏನ ಬೈದ್ ಬಿಡ್ತಾವ ಮತ್ತೆ ಹೇಳ್ತಾನ.
ಆ ರಂಡಿ, ಈ ರಂಡಿ, ಉಚ್ಚ ರಂಡಿ, ಚಪ್ಪಂಡಿ ಅಂತ ಬಿಡ್ತಾರ ಅವ್ರು.
ಆ ರಂಡಿ ಈ ರಂಡಿ ಹುಚ್ಚರಂಡಿ ಚಪ್ಪಂಡಿ ಅವು ಆಕ್ಚುಲಿ ಅವು ಏನ ಈ ಕಡೆ ರಂಡಿ ಅಂದ್ರೆ ಇಲ್ಲಿ ಬರ್ರಿ ಅಂತ ಅರ್ಥ, ತಪ್ಪಾಗಿ ತಿಳ್ಕೊಳಕ್ ಹೋಗ್ಬಾರ್ದು ಅದನ್ನ. ದುರ್ಗವಾಲ ದುರ್ಗವ ಏನಾತ ಏನಾತ ಇಳಿಯೋದು ಗಂಟೆ ಸಕಾಸ ಸೀನ್ ಬರತ್ತೆ.
ಮತ್ತ ಮೊದ್ಲ ಮುತ್ತಪ್ಪ ಹೇಳ ಕಶನ ಸೀನ್ ಬರಕತ್ತಿತ್ತು. ಹೋತ್ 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 ಕರೆಗೂ ತಿನ್ ತುಂಬ್ಲಿಲ್ಲ ಹಂಗ.
ಬಂತ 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 ಕರೆನ ಹೊಡೆ ತುಂಬಿಲ್ಲ ನಿನಗ?
ನೀ ಗ್ಯಾಸ್ ಬಂದ್ ಮಾಡ್ಬಿಟ್ಟಲ್ಲ.
ಅಲ್ಲ ಶರಣ, ಇದು ಎಂಟೇನ ತಿಂದಿ ಇನ್ನೂ ಹೊಟ್ಟೆ ತುಂಬಿಲ್ಲ ಅಂದ್ರೆ ಹೆಂಗ?
ಏ, ಹೊಟ್ಟೆ ತುಂಬಿಲ್ಲ ಅಂತಿದ್ದೆ, ಹೊಟ್ಟೆ ಹಿಡ್ದ ತಿಂತಿಲ್ಲ.
ಮತ್ತೆ ಹೇಳಿದ್ರೆ ಇನ್ನೊಂದೆರಡು ಹಾಕಿ ಕೊಡ್ತಿದ್ನಲ್ಲ, ನೀನು ಒಡ್ಲಿಗೆ ತಂದು ಬಡಿತಿದ್ನಲ್ಲ, ತಿಂತಿದ್ದೆ.
ನೀ ಸಾಕ ಸಾಕ, ಗ್ಯಾಸ್ ಬಂದ್ ಮಾಡಿ ಮಾತಾಡ್ತಿ. ಅದಕ್ಕೆ ಬಂದ್ ಮಾಡಿದೆ ನಾ.
ಹಾ,
ಗ್ಯಾಸ್ ಬಂದ್ ಮಾಡಿದ್ರಿ ಇಲ್ಲಿ ನೋಡ್, ಹಂಚೆಲ್ಲ ತಂದು ಇಲ್ಲಿ ಇಟ್ಟಿ, ನಾ ಹೆಂಗ್ ದರ್ಶನ ಮಾಡ್ಕೊಡಾಗ್ಲಿ?
ಏನ
ಹಂಚೆಲ್ಲ ತಂದು ಸಿಂಕಿನಾಗ ಇಟ್ಟಿ, ಈಗ ನಾ ಹೆಂಗ್ ದರ್ಶನ ಮಾಡ್ಕೊಡಾಗ್ಲಿ?
ಅಲ್ಲ ಏನ?
ನಾ ಸಾಕಂದಿದ್ದೇನು? ಸಾಕಂದ್ ನನ್ನ ನಿಖಿತಾ ಒಂದ್ ಹೆಚ್ಚಿಗೆ ತಿಂದಿನ ಅಂತ ಹೇಳಿದೆ.
ಅಯ್ಯಪ್ಪ, ಏ ಅದಕ್ಕೇನಾಗತ್ತೆ ಮಾಡ ಹಂಚ.
ಹಂಚ ತಂದ್ ಸಿಂಕಿಗಿಟ್ಟಿ ಹಿಂಗ ಹೆಂಗೋ.
ಏ ನೀನು ನಾನು ನಾರ್ಮಲ್ ಬಕಾಸಿರ ತಿಳ್ಕೊಂಡು ನೀ ಹೆವಿ ಬಕಾಸಿರ, ನೀನು ನಾನು ರಕ್ತ ಕುಡಿದ್ ಗೊತ್ತೈತಂದಿದ್ನಿ.
ನನ್ ಹೊಟ್ಟೆ ಯಾಕೆ ಹಿಡ್ತೈತ ತಿನ್ನಕ ಏನಾರ ನಂದು ಹೊಟ್ಟೆ ಯಾಕೆ ತಿನ್ನಿ.
ಹಾ, ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದೆವ್ವ, ಕೃಷ್ಣ ನೀ ಬೇಗನೆ ಬಾರೋ. ಈಕಿಂದ ನೋಡಕ್ ಆಗ್ಬಾರ್ದು ನನಗ.
ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ನೀ ಕೇಳಲಿಲ್ಲವೇನೋ ಈ ರಾಧೆಯ ಕೂಗು, ನೀ ಕೇಳಲಿಲ್ಲವೇನೋ, ಬಾರೋ ಬಾರೋ ಜಲ್ದಿ ಬಾ.
ಹಾ, ಹಾ, ಬಂದ ಕೃಷ್ಣ ಓಡಿ ಬಿಡ್ತಾನ ವಾಪಸ್. ಈಗ ಯಾಕೋ ನನ್ನ ಭಕ್ತಿ ಧ್ವನಿ ಚೇಂಜ್ ಮಾಡ್ಯಾರ ಅಂತೇಳಿ ಹೇಳ.
ನಾಳೆ ಏನ್ ಮಾಡ್ತೀರಿ?
ಹಾ, ನಾಳೆ ಏನ್ ಮಾಡುದು?
ನಾಳೆ ಏನ್ ಮಾಡ್ತೀರಿ?
ಡ್ಯೂಟಿ ಇದ್ರೆ ಡ್ಯೂಟಿ ಹೋದು, ಏನಾರ ಕೆಲಸ ಇದ್ರೆ ಕೆಲಸ ಮಾಡುದು, ಬಸ್.
ಚಾಲೆಂಜ್ ಒಳಗ್ ಸೋತೋರ್ ತಿನ್ನಾಕ್ ಮಾಡ್ಕೊಡ್ತೀವಿ ಸ್ಪೆಷಲ್ ಅಂತ ಹೇಳಿ. ಹಾ, ಮಾತ್ ಮರ್ಸ್ಬೇಡಿ ಅಪ್ಪ ನೀನು.
ಏನ್ ಬೇಕು ಯಾವ ನೀನು ತಿನ್ನಾಕ ಹೇಳ.
ನಂಗೆ ಏನ್ರ ಮಾಡ್ಕೊಡಿ ಅಪ್ಪ, ಸ್ಪೆಷಲ್ ಸ್ಪೈಸಿ ಸ್ಪೈಸಿ ಸ್ಪೆಷಲ್.
ಸ್ಪೈಸ್ ನೋಡು, ಈಗ ನಾನು ಮಾತಾಡ್ತೀನಿ, ಈಗ ಕ್ಲಿಯರ್ ತಿಳ್ಕೊಂಬಿಡು.
ಹಾ, ಹೇಳ.
ಎಣ್ಣೆ ಜಾಸ್ತಿ ಇರಬಾರ್ದು, ಖಾರ ಜಾಸ್ತಿ ಇರಬಾರ್ದು, ಅದ ಅಂತದ್ ಯಾವ್ದಾರ ಫುಡ್ ಹೇಳು, ಮಾಡ್ಕೊಡ್ತೀನಿ ನಾನು ನಿನಗೆ.
ಬಿಸಿ ರೊಟ್ಟಿ ಪಲ್ಯ ಮಾಡ್, ಮತ್ತೇನ್ ಅದ್ರಾಗ?
ಏನ ಬಿಸಿ ರೊಟ್ಟಿ ನೀ ಮಾಡು, ಪಲ್ಯ ನಾ ಮಾಡ್ತೀನಿ ಸ್ವಲ್ಪ ಸ್ವಲ್ಪ ನಂಗಿತ್ತಂದ್ರ.
ಬಿಸಿ ರೊಟ್ಟಿ ಪಲ್ಯ ಬ್ಯಾಡ ನನಗ್, ನಂಗ್ ಬ್ಯಾರೆ ಏನ್ರ ಬೇಕು.
ಹಾ, ಮತ್ತೆ ಬ್ಯಾರೆ ಏನ್ ಬೇಕು ಹೇಳಿ, ಜೀವ ಏನ್ ಬಿಡತ್ ನನಗೆ ಹೇಳ್ಬಿಡು.
ನಿನ್ನೆ ನಿನ್ನೆ ಫ್ಲವರ್ ತಗೊಂಡೆಲ್ಲ, ಫ್ಲವರ್ ಗೋಬಿ ಮಾಡ್.
ನಿನ್ನೆ ಹೇಳ. ಹಾ ಹಾ, go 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 go, I will try.
Go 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 ಅಲ್ಲ, ಗೋಬಿ ಅಷ್ಟೇ ಅದು.
ಮಾಡ್ತೀನಿ ತಗೋ, ನೋಡೋಣ ನೋಡೋಣ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ.
ಹಾ, ನೋ, ಹಾ ಮಾಡ್ತೀನಿ ಅಷ್ಟ ಅನ್ಬೇಕು, ನೋಡೋದು ಅನ್ಬಾರ್ದು.
ಹಾ, ಮಾಡ್ತೇನೆ ಮಾಡ್ತೇನೆ. ತಿನ್ನಾಕ ರೆಡಿ ಹಾಕ್ಯತ್ ತಗೋ, ನೀ ಮೂಗಳ ತಿನ್ನಾಕತ್ತ. ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಓಹೋ,
ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ಹಾಡ ಹಾಡಿದ್ರ ನಾಚ್ಕೊಂಡು ಹೋಗ್ತಿ ಎಲ್ಲ ಲಾವಣ್ಯ.
ಅದ ಅವನ್ನೇ ಬಿಡು. ನೋಡಿಲ್ಲ ಇರೋರ್ ಇಬ್ರು ನಾಷ್ಟ ಮಾಡಿದ್ದು ಒಂದ್ ಈಟ್ ಈಟ್ ನೋಡಿದ್ದು ಸಿಂಕ್.
ಇಲ್ಲ ಎಲ್ಲ ಇರೋದ. ನಾ ಹಾಡ ಹಾಡ್ತಿರ್ತೀನಿ, ನೀ ತುಂಬ ನೀನ್ ತೊಳೆ ತುಂಬ್ತಾ ಇರು.
ಆ
ಗಾನ ಗಂಧರ್ವಿಣಿ ಆದಂತಹ, ಗಾನ ಕೋಗಿಲೆ ಆದಂತಹ, ಸರಿಗಮಪ ಹೋಗಲು ತಯಾರಾಗುತ್ತಿರುವಂತಹ ಕಿಚನ್ ನಲ್ಲಿ ತಯಾರಾದ ಈ ಪ್ರತಿಭೆಯನ್ನು ಗುರುತಿಸಲು
ಕಿಚನ್ ಅಲ್ಲಿ ಯಾರು ಪ್ರತಿಭೆ?
ಹೌದಾ, ಬಹಳ ಜನ ಸರಿಗಮಪ ಅಂತ ಏನೋ ಕಮೆಂಟ್ ಹಾಕಾಕತ್ತಾರು.
ಹಾ,
ಸೊ ನಿನ್ನ ಆ ಕಂಠದಿಂದ ಒಂದು ಹಾಡವನ್ನು ಹಾಡು. ಹಾ, ಯಾರು ನಾ ನೋಡೋಣ, ನಿನ್ನ ಬರೋದ ಹಾಡು ನೋಡೋಣ.
ನಿಮ್ಗೀಗ ಇಂತಾದಂತ ಹೇಳ್ರಿ ನೋಡಿ.
ನಾ ಹೇಳಿದ ನಿನ್ನ ಬರೋಲ್ಲ.
ಯಾವ್ದು
ಹಾ, ಯಾವ್ದ ಹಾಡ? ಮತ್ತು ಅದನ್ನ ಕೇಳಿದ್ರೆ ಯಾವ್ದ್ರ ಹಾಡ? ಏ ಮುಜುರಿ ಡಿಪಾರ್ಟ್ಮೆಂಟ್ ಹಾಡು.
ಹೇಳ್ ರೀ?
ಹಾ,
ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ ಬೇಕಾ, ರಾಜ್ಕುಮಾರ್ ಅವ್ರದ್ ಬೇಕಾ, ಅಂಬರೀಶ್ ಅವ್ರದ್ ಬೇಕಾ, ಯಶ್ ಅವ್ರದ್ ಬೇಕಾ, ಡಿ ಬಾಸ್ ಅದ್ ಬೇಕಾ, ಇಲ್ಲ ನಮ್ ಕಿಚ್ಚ ಸುದೀಪನ್ ಬೇಕಾ?
ಓಕೆ. ಹಾ. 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 ಹಾ,
ಯಾವ್ ಬೇಕು ಹೇಳ್ರಿ.
ನೋಡು, ನಾವೆಲ್ಲರ ಅಭಿಮಾನಿ. ಅದ್ರಾಗ ಸ್ವಲ್ಪ ವಿಷ್ಣುವರ್ಧನ ಅಂಡ್ ಕಿಚ್ಚ ಸುದೀಪರ ಅಭಿಮಾನಿ ನಾವು ಸ್ವಲ್ಪ ಜಾಸ್ತಿ.
ಹಾ,
ಸೊ ಈ ಕಾರಣಕ್ಕ ನೀನ ಕಿಚ್ಚ ಸುದೀಪನ ಹಾಡ ಹಾಡು ನೋಡೋಣ.
ಕಿಚ್ಚ ಸುದೀಪಂದ.
ಕಿಚ್ಚ ಸುದೀಪ್ ಸರ್ ಒಂದು ಹಾಡಾಡು, ಹ್ಯಾಂಗ ಹಾಕ್ತೇನೆ ನೋಡೋಣ.
ಹಾ, ಮನಸ್ಸೇ ಮನಸ್ಸೇ thank you, ನಿನಗೂ ಮನಸಾಯಿತೆ.
Thank you. ಯಾಕವ ಈ ಹಾಡ ಯಾಕೆ ಹಾಡಿದಿ?
ಯಾಕಂದ್ರ ಈಗ ದೋಸೆ ಮಾಡ್ಕೊಟ್ಟಲ್ಲ, ಅದಕ್ಕ ಜಾಸ್ತಿ ಮನಸ್ಸಾಯ್ತು.
ಓ ಹೆಣ್ಮಗು ಹೆಣ್ಮಗು, thank you.
ಎಲ್ಲಾರು ಇದ ತರ ಇರಂಗಿಲ್ಲ, ನಮಗ ನೀವು ಸಿಕ್ಕಿದ್ದು ಪುಣ್ಯ ಅನ್ಕೊಂತೀನಿ.
ಹಂಗೇನಿಲ್ಲ, ನಮ್ಮ ಕೈಲಿಂದ ಎಷ್ಟಾಗತ್ತ ಅಷ್ಟ ಹೆಲ್ಪ್ ಅನ್ನ ಮಾಡ್ಬೇಕು.
ಮಾಡ್ಬೇಕು.
ಹೌದಾ? ಮಾಡಿದ್ರೆ ಏನಾಗತ್ತ, ನಿನಗೂ ಸ್ವಲ್ಪ ಹೌದಪ್ಪ ನೋಡು, ನಾವಷ್ಟ ಕೆಲಸ ಮಾಡ್ತೈತೆ ಅನ್ಕೊಂಡಿದ್ದೆ, ನಮ್ಗೆ ಇವ್ರು ಹೆಲ್ಪ್ ಮಾಡ್ತಾರ ಅಂತ ಹೇಳಿ ನಿನ್ನ ಮನಸ್ಸಿನಾಗ ಹುಡ್ತೈತಿ. ಹೌದಾ? ಮತ್ತೆ ಏನಪ್ಪಾ ಜಾಸ್ತಿ ಒಬ್ಬರ ಕೆಲಸ ಮಾಡೋದಂದ್ರ ಲೋಡ್ ಆಗತ್ತ ಒಬ್ಬೊಬ್ರಿಗೆ.
ಹಂಗೇನಿಲ್ಲ, ಇರೋರ್ ಇಬ್ರು ಅದಿರ್ ಬಿಡು, ಏನ್ ಲೋಡ್ ಇಲ್ಲ.
ಹಾ
ಬಟ್ ಆದ್ರೂ ನೀವು ಮಾಡ್ಕೊಟ್ರ ಅದೊಂಥರ ಏನೋ ಖುಷಿ ಮನ್ಸಿಗೆ.
ಹಾ, ಒಂದ್ ಎರಡು ಜಾಸ್ತಿನೇ ಇಳಿಸ್ತಾ ಅಂದೇನ?
ಯಾರು ಜಾಸ್ತಿನೇ ಇಳಿಸ್ತೀನಿ ಬಾ, ಮತ್ ನೀ ಶಂಕರಾಗೆಲ್ಲ ಹಾಕಿಟ್ಬಿಟ್ಟಿ.
ನಾ ಮೊದಲೇ ಹೇಳೀನಿ, ನನ್ನ ಕೈಲಿಂದ ಎಷ್ಟಾಗೈತೆ ಅಷ್ಟು ನಾನು ನಿನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೇನೆ ಅಂತೇಳಿ.
ಹಾ,
ಈಗೂ ಮಾಡ್ಕೋತ ಬಂದೀನಿ, ಹಿಂದೂ ಮಾಡೀನಿ, ಮುಂದೆ ನನ್ನ ಕೈಲಿಂದ ಎಷ್ಟಾಗತ್ತೆ ಅಷ್ಟು 100% ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ.
ಮಾಡ್ತಿ, ಮಾಡ್ಬೇಕು.
ಆ ಏನ್ ರೋಪ ಏನಿದೆ
ಹಾ, ಏ ಇಲ್ರಿ, ಮಾಡ್ಬೇಕು.
ನೀನತ್ತ?
ನೀವ್ ಹಾಡ್ರಲ್ಲ ಒಂದ್ ನೋಡೋನು, ನೀವೊಂದ್ ಹಾಡ್ರಲ್ಲ.
ಹಾ, ನಾನ sorry, I am not a singer, I am a soldier.
ಹೌದು, ಜಾಸ್ತಿ ಅಲ್ಲ.
I am not a singer, I am a soldier.
Soldier soldier.
Okay, Meethi ಬಾತೆ ಬೋಲ್ ಕರ್.
ಹಾ, ಮುಂದಿನ ನಂಗೆ ಗೊತ್ತಿಲ್ಲ.
ಹಾ ಹಾ, ತಿಕ್ಕ ತಿಕ್ಕ ಪಟ ಪಟ ತಿಕ್ಕ ಶರಣ.
ನೀವ್ ಅಗಳೇ ಒಂದ್ ಮಾತಂದ್ರಿ ಗೊತ್ತನ, ನನ್ಗಿಂತ ಒಂದ್ ಹೆಚ್ಚ ತಿಂತೀರಿ ನೀವು, ಹೆಣ್ಮಕ್ಳು ಊಟ ಜಾಸ್ತಿ ಮಾಡ್ತೀರಂತ ಹೇಳಿ.
ಏನು? ಹೌದು.
ಮಾಡಿದ ತಕ್ಷಣ ಇವು ತಿಕ್ಕೋದಿರ್ತಾವ ನಮ್ಗ, ಅದಕ್ಕೆ ಒಂದ್ ಹೆಚ್ಚಿಗೆ ತಿಂದ್ ಬರ್ತೀವಿ. ಈ ತಿಕ್ಕೋದ್ರಾಗೆ ಒಂದ್ ಖಾಲಿ ಆಕೈತಿ ಈಗ.
ಹಿಂಗೈತೆ ನಿಂದ?
ಹೌದು, ಅದಕ್ಕ ಯಾರ ಬೇರೆ ಯಾರ ಕೇಳಿದ್ರು ಎಲ್ಲರ ಮನ್ಯಾಗ ಹಂಗೆ ಹೆಣ್ಮಕ್ಳು ಜಾಸ್ತಿ ತಿಂತಾರ ಜಾಸ್ತಿ ತಿಂತಾರ ಅಂತಾರಲ್ಲ, ತಿಂದ ತಕ್ಷಣ
ಹಾ, ಏ ಹಂಗ ಅನ್ನಕ್ ಹೋಗ್ಬೇಡಿ, ನಮ್ ತಂಗಿ ಒಬ್ಬೊಬ್ರು ಕಡಿಮೆ ತಿಂತಿರ್ತಾರ.
ಎಲ್ಲರೂ ತಿಂತಾರ. ತಿಂದ ತಕ್ಷಣ ಮುಸ್ರಿ ಬಕೆಟಿಗೆ ಹಿಡಿದು ಕೈ ಅದಕ್ಕ ಒಂದ್ ಜಾಸ್ತಿನೇ ತಿಂದು ಬಿಟ್ಬಿಡು.
ಹಾ, ತಿನ್ನವ ತಿನ್ನು, ನೀನು ಬೆಳ್ಳ ಅಂದ್ರೆ ಇರ್ಲಿ ತಿನ್ನು. ಹೌದಾ? ದೋಸಾನ ತಿನ್ನಾಯ್ತು, ನನ್ನ ರಕ್ತದ ಕುಡಿಯಾಕ ಹೋಗ್ಬೇಡ.
ಎಲ್ಲ ಬೇಕಾದ ಜೀವನದಾಗ ದಿನ ಚೇಂಜ್ ಕೇಳ್ತಾರ, ಬರೇ ದೋಸೆ ತಿಂದ್ರ ಕೇಳಲ್ಲ ಯಾರು.
ನನ್ ರಕ್ತ ನೀ ತಿನ್ನಿ ಅಂದ್ರೆ ನೀನು ಸೊಳ್ಳೆ ಅಟ್ಯಾಕ್ ಮಾಡಕತ್ತ ನೋಡು.
ರಾತ್ರಿ ಸೊಳಗಿನ
ಹಾ, ಓಕೆ.
ನೀನು ಚಂಚನ ಮರ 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 ಅಂದಿ, ಅದಕ್ಕೆ ಹಂಗ ನನಗಿದಾಗೈತ.
ಹ್ಮ್ ಹ್ಮ್ ತಿಕ್ ತಿಕ್ ಪಟ ಪಟ ತಿಕ್.
ಈಗ ಪಟ ಪಟ ತಿಂತೀನಿ, ಇನ್ನೊಂದ್ ಹೇಳ್ಬಿಡ್ತೀನಿ ಕೇಳ್ಬಿಡು.
ಹ್ಮ್, ಏನು ಹೇಳು?
ಫೈನಲ್ ಆಗಿ ದೋಸೆ ಚಾಲೆಂಜ್ ಒಳಗ ಗೆದ್ದಿದ್ದು ನಾನು.
ಯಾರು?
ನಾನು ಯಾರ?
ಹಾ,
ನಾನೇ ಗೆದ್ದೀನಿ. ನಮ್ಮ ಯಜಮಾನ್ರು ಸೋತಾರ. ಸೋತಿದ ಪನಿಷ್ಮೆಂಟ್ ನಾಳೆ ಗೋಬಿ ಮಾಡ್ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಾರ. ಗೋಬಿ ಮಾಡುವಾಗ ನಾನು ವಿಡಿಯೋ ಹಿಡಿತೀನಿ, ಅವ್ರು ಏನೇನ್ ಹಾಕ್ತಾರಂತ ಹೇಗೆ ಗೊತ್ತಾಕೈತಿ. ಗೋಬಿ ಮಾಡೋ ವಿಡಿಯೋ ಜೊತೆಯಾರ ಬರ್ತೀನಿ, ಇಲ್ಲ ಬೇರೆ.
ಅದ ಪಾಪ ಗೋಬಿ ಮಾಡ್ಕೊಂಡ್ ತಿಂತೀನಿ ಅನ್ನೋರು ನಾನ್ ಮಾಡೋದ್ ನೋಡ್ಕಿಶನ್ ಬಿಟ್ ಬಿಡ್ಬೇಕು ನೋಡು.
ಏ ಹಂಗೇನಿಲ್ಲ, ನೀವು ನನಗ ಖಾತ್ರಿ ಐತ್ಲ.
ಅಯ್ಯಯ್ಯೋ, ಇಟ್ ಹವಾ ಹಾಕಾಕತ್ತಿ, ನಾಳೆ ಏನಾಗೈತೆ ಅನ್ನೋ ನೋಡೋಣ.
ಹಾ, ನೋಡೋಣ ಏನಾಕೈತಿ.
ಏ ನಾ ಮಾಡ್ತೇವ, ನಿನ್ ಕಡೆಯಿಂದ ಮಾಡಿಸ್ತಾನ.
ಅದೇನ್ ಏನಾಕೈತಿ ನೋಡೋನು. ಒಟ್ಟ ಅದ್ರ ಜೊತೆನ ವಿಡಿಯೋ, ನೆಕ್ಸ್ಟ್ ವಿಡಿಯೋ ಜೊತೆನ ಬರೋನು, ಯಾವ್ದು ವಿಡಿಯೋ ಅಂತ ಹೇಳಿ. ಮತ್ತೆ ಏನಪ್ಪಾ ಅಂದ್ರ ನಮ್ ವಿಡಿಯೋ ಯಾರ್ಯಾರ ನೋಡಾಕತ್ತೀರಿ, ಹೊಸ್ದಾಗಿ ಯಾರು ನೋಡಾಕತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋ ನೋಡ್ರಿ. ಮತ್ತ ಪೂರ್ತಿಯಾಗಿ ಹೆಂಗ್ ಪೂರ್ತಿಯಾಗಿ ಎಲ್ಲಾ ವಿಡಿಯೋ ಬಿಡ್ಲಾರ್ದ, ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಇನ್ನೂ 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 ನಿಮ್ಮ ಸಪೋರ್ಟ್ ಹಿಂಗ ಇರ್ಲಿ, ಇನ್ನೂ ಜಾಸ್ತಿ ಇರ್ಲಿ.
ಏ ಲಟಿಗೆ ಮರಿ ಬಾರ್ದಂಗ ಕುಂದ್ರಸ ಅಡಿಗೆ ಒಂದ
ಅವ್ರಿಗೆ ಮುರ್ದಿಲ್ಲ.
ನೇನ ತಂದ
ಯಾಕಂತ ಮಾರ್ರೆ, ನಾ ಇದನ್ ಮಾಡಿ ಅಂತೀನಿ.
ರೀ. ಅಲ್ಲೊಬ್ರ ಅಣ್ಣಾರ ರೀ ಅನ್ನ ರೀ ಅನ್ನ ತೆಗೇಶ್ ಹಾಕಾಕತ್ತಾರ.
ನಮ್ಮ ಉತ್ತರ ಕರ್ನಾಟಕದ ಮರ್ಯಾದೆ ತೆಗೆದು ಯಾವಾಗ ಏನಾರ ಯಾವಾಗ
ಇಲ್ರಿ ಬ್ರದರ, ರೀ ಯಾಕೆ ಮಾತಾಡ್ತಾರು ಹಂಗ.
ಓ ಬರ್ತೈತೆ ಆಡ್ರಿ ಅನ್ನ ಹೊಟ್ಟೆ ಹಾಕೋರಿ.
ಹಾ, ರೀ ಅನ್ಲಾರ್ದೇನ್ ಮಾತಾಡಕ್ ಹೋಗುದಿಲ್ಲ ಅವ್ರ.
ಏನ್ ಹಂಗೆ
ವಿಡಿಯೋದಾಗ ಎಲ್ಲೋ ಒಂದ್ ಕಡೆ ರೀ ಹಚ್ಚಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲಿ ಹಂಗ ಇರ್ತಾರ ಅನ್ನೋದು ನಮ್ ತಪ್ಪು ಕಲ್ಪನೆ ಆಗತ್ರಿ ಅದ.
ನಾವ್ ಒಂಥರ ಹೇಳ್ಬೇಕಂದ್ರ ಫ್ರೆಂಡ್ಸ್ ತರ ಇರ್ತೀರಿ ಅಣ್ಣ, ಅಡ್ಜಸ್ಟ್
ಗಂಡ ಹೆಂಡತಿ ಅನ್ನೋದಕ್ಕಿಂತ ಜಾಸ್ತಿ ಫ್ರೆಂಡ್ಲಿ ಆಗಿರ್ತೀವಿ. ಸೊ ಹೀಗಾಗಿ ಕೆಲವೊಂದು ಹಂಗ ಹೆಂಗ್ ಬರ್ತಾವು
ಹಂಗ ಫ್ಲೋ ಒಳಗ್ ಬರ್ತಾವ.
ಬರ್ತಾವ್ರಿ. ಸೊ ಅದಕ್ಕ ನೀವೇನ್ ಬಾಳ ಪಾಪ ಅವರು ನಮ್ಮ ಮೇಲೆ ಬಾಳ ಇದವ್ರಿ.
ಅವ್ರೇನೋ ಒಂದ್ ಒಳ್ಳೆ ಇದಕ್ ಹೇಳ್ಯಾರ ಬಿಡು.
ಆದ್ರ thanks ರೀ ಬ್ರದರ್, ನೀವು ರೀ ಅನ್ನೋರು ಒಳ್ಳೆ ಮಳೆ ನೆನ್ಸ್ಕೊಂಡ್ ಕೇಸಿಂದ್ರ ಈ ಮಾತನ್ನ, ಯಪ್ಪ ಅಣ್ಣ ನನ್ನ ರೀ ಅನ್ನ ಅಂತ ಹೇಳಪ್ಪ ನಾನು ರೀ
ನಾ ಇವತ್ತು ಬೆಳಿಗ್ಗೆಯಿಂದ ಬಾಳ ಸಲ ನೆನ್ಸ್ಕೊಂಡೇನ.
ನೀವ್ ಅಂದ್ರ ಅಂತೇಳಿ ಯಾರೋ ಒಬ್ಬರು ರೀ ಅನ್ನ ಅಂತ ಹೇಳ್ಯಾರ, ರೀ ಅಂತ ಹೇಳೋದ್ಕೇನೆ ರೀ ರೀ ಅನ್ಕೋತ ಬಂದಾಳಕಿ. ಸೊ thanks ರೀ ಬ್ರದರ್ ಹೇಳಿದಕ್ಕ.
ಮತ್ತೇನೀಗ ಎಲ್ಲಾರು ವಿಡಿಯೋ ಅಂತೂ ಕಂಪಲ್ಸರಿ ನೋಡಿರ್ತಾರ. ನೋಡಿದವ್ರ ಹಂಗ ಒಂದ್ ಲೈಕ್ ಮಾಡ್ರಿ. ಹಂಗ ಈ ದೋಸೆ ಚಾಲೆಂಜ್ ಹೆಂಗ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ. ಮತ್ತ ಏನಿಲ್ಲ, ಈಗ ಗೋಬಿ ಅಥವಾ ಯಾವ್ದಾರ ಒಂದ್ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇವ್ರಿ.
ಮತ್ತ
ಗೋಬಿನ ಸಿಗೋಣ, ಗೋಬಿನೇ ಮಾಡಿಸ್ತೀನಿ ಮೊದಲು.
ಹಾ,
ಮುಂದಿನ ವಿಡಿಯೋ ಹೆಂಗಾರ ಇರ್ಲಿ, ಮೊದಲು ಗೋಬಿ ವಿಡಿಯೋನ ಗೋಬಿ ವಿಡಿಯೋ ಜೊತೆ ಬರ್ತೀವ್ರಿ.
ಓಕೆ.
ಅಲ್ಲಿವರೆಗೂ ನಮಸ್ಕಾರ.